ಸೊ ಪ್ರೆಸೆಂಟ್ ಇವತ್ತು ಸೋಮವಾರ ನಾಲ್ಕನೇ ತಾರೀಕು. ಈ ವಿಡಿಯೋನ ನೀವು ಬೆಳಗ್ಗೆ ಅಂದರೆ ಮಂಗಳವಾರ ಐದನೇ ತಾರೀಕು ಬೆಳಗ್ಗೆ ವಿಡಿಯೋ ನೋಡ್ತಾ ಇರ್ತೀರಾ. ಸೊ ಪ್ರೆಸೆಂಟ್ ಇವತ್ತು ನಾಲ್ಕನೇ ತಾರೀಕು ತನಕ ಇವತ್ತಿನ ತನಕ ಏನು ಅಪ್ಡೇಟ್ ನಡೀತಾ ಇದೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಬದ್ರಿನಾಥ ಮಾದರಿ ಮಂಟಪ ರೆಡಿ ಆಗ್ತಾ ಇದೆ. ಸೊ ಎಷ್ಟು ರೆಡಿಯಾಗಿದೆ ಏನು, ಹಾಗೆ ಪ್ರೆಸೆಂಟ್ ಇವಾಗ ಇಲ್ಲಿನ ಮಾಹಿತಿ ಏನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಸೊ ಈ ವಿಡಿಯೋನ ಯಾರು ಯೂಟ್ಯೂಬಲ್ಲಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಎಂಡ್ ತನಕ ನೋಡಿ. ಹಾಗೆ ಫೇಸ್ಬುಕ್ಕಲ್ಲಿ ಯಾರಾದರೂ ವಿಡಿಯೋ ನೋಡ್ತಿದ್ರೆ ಸೊ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಸೊ ಬನ್ನಿ, ಪ್ರೆಸೆಂಟ್ ಇವತ್ತು ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿಯ ಮಂಟಪ ಎಷ್ಟು ರೆಡಿಯಾಗಿದೆ ಏನು, ಸೊ ಪ್ರೆಸೆಂಟ್ ಇವಾಗ ಸುತ್ತಮುತ್ತ ಇಲ್ಲಿ ಏನೇನು ಆಕ್ಟಿವಿಟೀಸ್ ನಡೀತಾ ಇದೆ, ಪ್ರೆಸೆಂಟ್ ಇವಾಗ ಇಲ್ಲಿನ ಮಾಹಿತಿ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಸೊ ಬನ್ನಿ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿಯ ಮಂಟಪ ನೋಡ್ಕೊಂಬರೋಣ. ಪ್ರೆಸೆಂಟ್ ಇವತ್ತು ನಾಲ್ಕನೇ ತಾರೀಕು ಸಾಯಂಕಾಲ ಐದು ಐವತ್ತಕ್ಕೆ ಟೋಟಲಾಗಿ ಇಷ್ಟು ಕೆಲಸ ಆಗಿದೆ. ಸೊ ಮುಂದ್ಗಡೆ ನಿಮಗೆ ಇಷ್ಟೇ ಕಾಣ್ತಾ ಇರ್ಬೋದು, ಬಟ್ ಒಳಗಡೆಗೆ ಫುಲ್ಲು ಪಾಟ್ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡ್ತಾರೆ. ಸೊ ಬನ್ನಿ ಹೊರಗಡೆ ಹೋಗೋಣ. ಸೊ ದಾವಣಗೆರೆಯಲ್ಲಿ ಕೆಲಸ ಬರೀ ಬೆಳಗ್ಗೆ ಅಷ್ಟೇ ನಡೆಯಲ್ಲ, ರಾತ್ರಿ ಸಹ ನಡೆಯುತ್ತೆ. ಸೊ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ಲೈಟಿಂಗ್ಸ್ ಎಲ್ಲ ಹಾಕಿ ಬೆಳಗ್ಗೆ ಸಾಯಂಕಾಲ ನಂಗೆಲ್ಲ ಕೆಲಸ ನಡೀತಾನೆ ಇರುತ್ತೆ. ಸೊ ಪ್ರೆಸೆಂಟ್ ಇವಾಗ ಇಲ್ಲಿಗೆ ಇನ್ನು ಕರೆಕ್ಟಾಗಿ ನೀವು ಐದನೇ ತಾರೀಕು ನೋಡ್ತಾ ಇರ್ತೀರ ಅಂದರೆ ಇನ್ನು ಇಪ್ಪತ್ತೆರಡು ದಿವಸ ಉಳಿಯುತ್ತೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ. ದಾವಣಗೆರೆ ಅಷ್ಟೇ ಅಲ್ಲ, ಸೊ ಎಲ್ಲ ಕಡೆಗೂ ಗಣಪತಿ ಹಬ್ಬಕ್ಕೆ ಇನ್ನು ಇಪ್ಪತ್ತೆರಡು ದಿವಸ ಅಷ್ಟು ಉಳಿಯುತ್ತೆ. ಸೊ ಬನ್ನಿ ಹೊರಗಡೆ ಹೋಗೋಣ. ಸೊ ಈ ಥರ ರೆಡಿ ಆಗುತ್ತೆ. ಇದು ಎಂಟ್ರೆನ್ಸ್. ಸೊ ಒಳಗಡೆ ಎಷ್ಟು ವಿಶಾಲವಾಗಿದೆ ನೋಡ್ತಾ ಇರ್ಬೋದು. ಸೊ ಸೈಡು ಸೈಡಿಗೆ ಹಾಗೆ ಮೇಲ್ಗಡೆಗೆ ಫುಲ್ ಕವರ್ ಮಾಡಿದ್ದಾರೆ. ಅಪ್ಪಿತಪ್ಪಿ ಮಳೆ ಬಂತು ಅಂದರೆ ಒಂದು ಹನಿ ಸಹ ಮಳೆ ನೀರು ಒಳಗಡೆ ಬರಬಾರ್ದು. ಸೊ ಆ ಥರ ಫುಲ್ ಕವರ್ ಮಾಡಿದ್ದಾರೆ. ಸೊ ಹೆವಿ ಐಟಮ್ಗಳೆಲ್ಲ ಬಂದಿದ್ದಾವೆ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಇದು ಡಿಸೈನ್ ರೆಡಿ ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಯೆಲ್ಲೋ ಕಲರ್ ಎಲ್ಲ ರೆಡಿ ಮಾಡಿದ್ದಾರೆ. ಸೊ ಆಗ ವೈಟ್ ಕಲರ್ ಏನೋ ರೆಡಿ ಮಾಡ್ತಾ ಇದ್ದಾರೆ. ಸೊ ಸೂಪರಾಗಿ ನಡೀತಾ ಇದೆ ಕೆಲಸ. ಸೊ ನೋಡಿ, ಅಳತೆ ಹಿಡ್ಕೊಂಡು ಅಳತೆ ಎಲ್ಲ ಹಿಡ್ಕೊಂಡು ಕ್ಲೀನಾಗಿ ಮೆಜರ್ಮೆಂಟ್ ತೊಗೊಂಡು ಇದು ಮಾಡ್ತಾಯಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು ನೋಡಿರಿ, ಪ್ರತಿಯೊಂದು ಡಿಸೈನು ಸಹ ರೆಡಿ ಮಾಡಿದ್ದಾರೆ. ಸೊ ಇಲ್ಲಿ ಥರ್ಮಾಕೋಲ್, ಸೊ ಥರ್ಮಾಕೋಲ್ ಎಲ್ಲ ಡಿಸೈನ್ ಕಟ್ ಮಾಡಿಟ್ಟಿದ್ದಾರೆ. ಇದಕ್ಕೆಲ್ಲ ಪೇಂಟ್ ಮಾಡಿ ರೆಡಿ ಮಾಡ್ತಾರೆ. ಇದೆಲ್ಲ ಕಟ್ಟಾಗಿ ರೆಡಿಯಾಗಿದೆ. ಸೊ ಅದಕ್ಕೆ ಪೇಂಟ್ ಮಾಡಿದ ಮೇಲೆ ಸೊ ಆ ಥರ ಕಾಣುತ್ತೆ. ಥರ್ಮಾಕೋಲ್ ಎಲ್ಲ ಪೇಂಟ್ ಗಿಂಟ್ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ನೋಡಲ್ಲಿ ಸ್ಕೆಚ್ ರೆಡಿ ಇಟ್ಕೊಂಡಿದ್ದಾರೆ. ಸ್ಕೆಚ್ ಯಾವ ಥರ ಇದೆ ಕರೆಕ್ಟಾಗಿ ಅದೇ ಥರ ಪೇಂಟ್ಗಳೆಲ್ಲ ಮಾಡ್ಕೊಂಡು ಹೋಗ್ತಾರೆ. ಸೊ ಅಲ್ಲೂ ರೆಡಿಯಾಗಿದೆ. ನೈಟ್ ಏನಾದರೂ ಕೆಲಸ ಮಾಡ್ಬೇಕಲ್ಲ, ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಹೆವಿ ಕೆಲಸ ನಡೀತಾ ಇದೆ ಗುರು. ಸೊ ನೋಡಿ, ಎಲ್ಲ ತಯಾರಿ ನಡೀತಾ ಇದೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಬದ್ರಿನಾಥ ಮಂಟಪ ಅಲ್ಲ, ಸೊ ರೆಡಿ ಆಗ್ತಾ ಇರೋದು. ಹಂಗಾಗಿ ಎಲ್ಲ ಸ್ಕೆಚ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಇದೇನಪ್ಪ ಅಂದ್ರೆ ಥರ್ಮೋಕೋಲ್ ಥರನೇ ಇದು, ಏನು ಇದಾಗಲ್ಲ, ಕಟ್ಟಾಗಲ್ಲ, ಏನಾಗಲ್ಲ. ಸೊ ಆ ಥರ ಇದು ಪ್ಲೈವುಡ್ ಅಲ್ಲ ನೋಡಿ, ಈ ಥರ ಸೇಫ್ಟಿ. ಸೊ ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಒಳಗಡೆ ಎಲ್ಲ ಗಣಪತಿ ಕೂರೋದಕ್ಕೆ. ಸೊ ಡ್ರಾಮಾ ಮಾಡ್ತಾರೆ ಪ್ರತಿ ಸರಿ. ನಮ್ಮ ದಾವಣಗೆರೆ ಹಿಂದೂ ಗಣಪತಿಯಲ್ಲಿ ಒಂದು ದೇವ್ರ ನಾಟಕ ಮಾಡ್ತಾರೆ. ಸೊ ಆ ಡ್ರಾಮಾ ಸೊ ಇದ್ರ ಒಳಗಡೆ ನಡೆಯುತ್ತೆ. ಸೊ ಟೋಟಲ್ ಇಷ್ಟು ಜಾಗ ಬಿಟ್ಟಿದ್ದಾರೆ. ಸೊ ಹೋದ ವರ್ಷ ಸ್ವಲ್ಪ ಕಮ್ಮಿ ಆಗಿತ್ತು ಜಾಗ, ಬಟ್ ಈ ವರ್ಷ ಸಕ್ಕದ ಜಾಗ ಬಿಟ್ಟಿದ್ದಾರೆ. ಆರಾಮಾಗಿ ಯಾವುದೇ ರೀತಿ ಸಣ್ಣ ಪುಟ್ಟನೂ ಸ್ವಲ್ಪ ಎಡೆ ಅಡಚಣೆ ಇಲ್ದಂಗೆ ಹಬ್ಬ ಆರಾಮಾಗಲಿ ಅಂತೇಳಿ. ಸೊ ಒಳಗಡೆ ಫುಲ್ ಸ್ಪೇಸ್ ಇದೆ. ನಿಮಗೆ ಗಣಪತಿ ದರ್ಶನ ಇಲ್ಲಾಗುತ್ತೆ ನಿಮಗೆ ಮೇನು. ಸೊ ಇಲ್ಲಿ ಟೋಟಲ್ ಇಲ್ಲಿಗಪ್ಪ ಅಂದ್ರೆ ಆಡಿಯನ್ಸಿಗೆ ಸೊ ಅದು ಎಂಟ್ರೆನ್ಸ್ ಕಟ್ ಆಗುತ್ತೆ. ಸೊ ಟೋಟಲಾಗಿ ಆಡಿಯನ್ಸ್ ಎಲ್ಲ ಇಲ್ಲಿ ನಿಂತ್ಕೊಂಡು ನಮ್ಮ ದಾವಣಗೆರೆ ಹಿಂದೂ ಗಣಪತಿಯ ಡ್ರಾಮಾನ ನೋಡ್ಬೋದು. ಸೊ ನೋಡಿ, ನಾಲ್ಕನೇ ತಾರೀಕಿಗೆ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಮಂಟಪ ಸೊ ಟೋಟಲಾಗಿ ಇಷ್ಟು ರೆಡಿ ಆಗಿದೆ. ನಂದು ಫಾರ್ಟಿ ಪರ್ಸೆಂಟ್ ಕೆಲಸ ಮುಗಿದಿದೆ ಅನ್ಬೋದು. ಸೊ ಮಳೆ ನೀರು ಎಷ್ಟೇ ಮಳೆ ಹೊಡೆದ್ರು ಒಂದು ಹನಿ ನೀರು ಬರ್ದಂಗೆ ಎಲ್ಲ ರೆಡಿ ಮಾಡಿದ್ದಾರೆ. ಸೊ ಮೇಲೆ ಆಗಿರ್ಬೋದು, ಹಾಗೆ ಸೈಡು ಫುಲ್ ಕವರ್ ಆಗಿದೆ. ಇನ್ನೊಂದು ವಾರದಲ್ಲಿ ಪಕ್ಕ ಇರೋ ಬರೋ ಕೆಲಸ ಎಲ್ಲ ಕಂಪ್ಲೀಟ್ ಆಗುತ್ತೆ. ಸೊ ಅಪ್ಡೇಟ್ ಕೊಡ್ತಾ ಇರ್ತೀನಿ, ಸೊ ಮಿಸ್ ಮಾಡದೆ ಫಾಲೋ ಮಾಡ್ಕೊಂಡು ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ವರ್ಕಿನ ಸ್ವಲ್ಪ ಜಾಸ್ತಿ ಇದೆ, ಯಾಕಂದರೆ ಸಣ್ಣ ಪುಟ್ಟ ಅಲ್ಲ ಮಾಡ್ತಾ ಇರೋದು ಬದ್ರಿನಾಥ ಮಾದರಿ. ಸೊ ಸಣ್ಣ ಪುಟ್ಟ ಅಲ್ಲ, ಒಂದೊಂದು ಪಾಯಿಂಟ್ನು ಕರೆಕ್ಟಾಗಿ ಮಾಡಬೇಕು. ಸೊ ಹಾಗಾಗಿ ನಿಜವಾಗ್ಲೂ ಟೀಮ್ ಮಾತ್ರ ಸೂಪರ್ ಆಗಿದೆ. ಹೋದ ವರ್ಷಕ್ಕಿಂತ ಈ ವರ್ಷ ಟೀಮ್ ಸಖತ್ ಆ್ಯಕ್ಟಿವ್ ಇದೆ. ಸಿ ವಿಡಿಯೋದಲ್ಲಿ ನಿಮಗೆ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಬರೋ ಮಂಟಪ ತಯಾರಿ ಯಾವ ಥರ ನಡೀತಾ ಇದೆ ಅಂತ ತೋರಿಸೋದಷ್ಟೇ ಅಲ್ಲ, ಸೊ ಇನ್ನೊಂದು ಅಪ್ಡೇಟ್ ಇದೆ. ಸೊ ನನಗೂ ಆಶ್ಚರ್ಯ ಆಯಿತು, ಯಾಕಂದರೆ ಇನ್ನು ಹಬ್ಬ ಇರೋ ದಿನ ಇಪ್ಪತ್ತೆರಡು ದಿವಸ ಇದೆ. ಇಷ್ಟು ದಿವಸಕ್ಕೆ ಇವತ್ತೇ ಇಷ್ಟು ಜಲ್ದಿ ಬಂದಿರೋದು. ಸೊ ಏನಪ್ಪ ಅಂತ ತೋರಿಸ್ತೀನಿ ನೋಡಿ. ಸೊ ಹಬ್ಬ ಅಂದರೆ ಬರೀ ಗಣಪತಿ ಅಷ್ಟೇ ಅಲ್ಲ, ಸೊ ಅದ್ರ ಜೊತೆ ಜೊತೆಗೆ ಫ್ಯಾಮಿಲಿ ಅಂದರೆ ಬೇರೆಯವರಿಂದ ಎಲ್ಲರೂ ಬಂದಿರ್ತೀರ, ಬೇರೆ ಬೇರೆ ಕಡೆಯಿಂದ ಭಾಳ ದೂರದಿಂದ ಬಂದಿರ್ತೀರ. ಸೊ ಮಕ್ಕಳು ಮರಿ ಎಲ್ಲರೂ ಕರ್ಕೊಂಡ್ಬಂದಿರ್ತೀರ, ಫ್ಯಾಮಿಲಿ ಜೊತೆ ಬಂದಿರ್ತೀವಿ. ಸೊ ಬರೀ ಬಂದು ಗಣಪತಿ ನೋಡ್ಕೊಂಡು ಹೋಗೋದು ಅಷ್ಟೇ ಅಲ್ಲ, ಗಣಪತಿ ಹಬ್ಬದ ಜೊತೆ ಜೊತೆಗೆ ಸೊ ಎಂಟರ್ಟೈನ್ಮೆಂಟ್ ಅನ್ನೋದು ಇರಬೇಕಲ್ಲ, ಸೊ ಮನೋರಂಜನೆ ಅನ್ನೋದು ಇರಲೇಬೇಕು. ಸೊ ಹಾಗಾಗಿ ಪ್ರತಿ ವರ್ಷದಂಗೆ ಈ ಸಲ ನಮ್ಮ ದಾವಣಗೆರೆ ಗಣಪತಿ ಇಡೋ ಜಾಗದ ಹತ್ರ ಪ್ರತಿ ವರ್ಷದ ಹಾಗೆ ಈ ವರ್ಷ ಸಹ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಮಂಟಪದ ಆಪೋಸಿಟ್ ಸೊ ನಿಮಗೆ ಮನೋರಂಜನೆಗೆ ಅಂತೇಳಿ ತೊಟ್ಲಾಗಿರ್ಬೋದು, ಆಮೇಲೆ ಜೋಕಾಲಿ ಆಗಿರ್ಬೋದು, ಸೊ ಕೆಲವೊಂದು ಐಟಮ್ಗಳೆಲ್ಲ ಬಂದಿರ್ತವೆ. ಸೊ ಫಸ್ಟ್ ಟೈಮ್ ಇಷ್ಟು ಜಲ್ದಿ ಬಂದಿರೋದು, ಸೊ ಗೊತ್ತಿಲ್ಲ ಯಾಕೆ ಅಂತೇಳಿ. ಬಟ್ ನೋಡಿ, ಸಣ್ಣ ಮಕ್ಕಳಿಗೆ ಅಂತೇಳಿ ಸಣ್ಣ ಮಕ್ಕಳಿಗೆ ಅಂತ ಬರುತ್ತಲ್ಲ ಇದು. ಸೊ ನೋಡಿ, ಇದು ಇನ್ನೂ ಸಣ್ಣ ಮಕ್ಕಳಿಗೆ ಏರೋಪ್ಲೇನು, ಆಮೇಲೆ ತೊಟ್ಲು. ಸೊ ಎಲ್ಲರಿಗೂ ಮೇನ್ ಇಂಪಾರ್ಟೆಂಟ್, ಎಲ್ಲರಿಗೂ ಭಾಳ ಇಷ್ಟ ಆಗೋದೇ ತೊಟ್ಲು. ಸೊ ತೊಟ್ಲು ಎಲ್ಲ ರೆಡಿ ಇದೆ ನೋಡಿ. ನಾವು ಒಂದ್ಸರಿ ಇದರಲ್ಲಿ ಕೂತ್ಕೊಂಡು ನಿಮಗೆ ನಮ್ಮ ದಾವಣಗೆರೆ ಗಣಪತಿನ ಫುಲ್ ಚಿತ್ರನ ತೋರಿಸ್ತೀನಿ ಆ ಟೈಮ್ ಬಂದಾಗ. ಸೊ ಪ್ರತಿಯೊಂದು ಐಟಮ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಎಲ್ಲೆಲ್ಲಿ ಹಾಕ್ತಾರೆ ಏನಂತ ನಿಮಗೆ ಮುಂದೆ ಬರೋ ಅಪ್ಡೇಟಲ್ಲಿ ಗೊತ್ತಾಗುತ್ತೆ. ಇದೇನು ಗುರು ಇದು ಹಿಂಗಿದೆ, ಏನು ಟ್ರೈನಿನ ಗಾಲಿನೇ ತಗೊಂಬಂದ್ಬಿಟ್ಟಾರಲ್ಲ ಇವರು ನೋಡಿ. ಸೇಮ್ ಟ್ರೈನ್ ಟ್ರೈನಿನ ಗಾಲಿ ಇದ್ದಂಗಿಲ್ಲ ಇದು. ಹ್ಞೂ ಟ್ರೈನ್ ಗಾಲಿ ಇದ್ದಂಗಿದೆ. ಸೊ ಎಲ್ಲ ರೆಡಿ ಮಾಡ್ಕೊತ ಇದ್ದಾರೆ ಸಣ್ಣ ಮಕ್ಕಳಿಗೆ ಕಾರು. ಸೊ ಎಲ್ಲ ಐಟಮ್ಗಳು ಬಂದಿದ್ದಾವೆ, ಎಲ್ಲ ರೆಡಿ ಮಾಡ್ಕೊತ ಇದ್ದಾರೆ. ಆಮೇಲೆ ಸೊ ನೋಡಿ, ಎಲ್ಲ ಟ್ರಕ್ಕಲ್ಲೆಲ್ಲ ತುಂಬ್ಕೊಂಬಂದು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ನೋಡಿ, ಭೀಮ್ ಏನು ಸಖತ್ತಾಗಿದೆ ಅಲ್ಲ? ಹಾಂ, ಭೀಮ್ ಅಲ್ಲ, ನಮ್ಮ ಬಜರಂಗಿ, ಚೋಟಾ ಬಜರಂಗಿ ಸಖತ್ತಾಗಿದೆ. ಏನೋ ಒಂಥರ ಖುಷಿ ಆಗುತ್ತೆ. ಹಬ್ಬದ ಜೊತೆ ಜೊತೆಗೆ ಈ ಥರ ಟೈಮ್ ಸ್ಪೆಂಡ್ ಮಾಡೋಕ್ಕೆ, ಅಂದರೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಈ ಥರ ಆ್ಯಕ್ಟಿವಿಟೀಸ್ ಇದ್ದರೆ ಸಖತ್ತಾಗಿ ಖುಷಿ ಇರುತ್ತೆ. ಹೆಣ್ಮಕ್ಳ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಬಂದಿರ್ತೀವಿ. ಸೊ ಅವರಿಗೆ ಅಂತೇಳಿ ನೋಡಿ ಇಲ್ಲಿ ಎಲ್ಲ ಶೆಡ್ ರೆಡಿ ಆಗ್ತಾ ಇದೆ. ಸೊ ಶೆಡ್ಗಳು ಯಾಕಪ್ಪ ಅಂದರೆ ನೋಡ್ತಾ ಇರ್ಬೋದು, ಇಲ್ಲಿ ಫುಡ್ಡಿನ ಬರ್ಬೋದು, ಬಟ್ಟೆದು ಬರ್ಬೋದು, ಗೊಂಬೆಗಳು ಬರ್ಬೋದು, ಏರ್ ಕ್ಲಿಪ್ಪು, ಪಿನ್ನು, ಹೆಣ್ಮಕ್ಳಿಗೆ ಬಳೆ, ಸೊ ಪ್ರತಿಯೊಂದು ಐಟಮ್ಗಳು ಸಹ ಬರ್ತವೆ. ನನ್ನ ಮಟ್ಟಿಗೆ ಈ ಸರಿ ಇಲ್ಲೆಲ್ಲ ಕವರ್ ಮಾಡೋಂಗೆ ಕಾಣಲ್ಲ, ಎಲ್ಲವನ್ನು ಇಲ್ಲೇ ಕವರ್ ಮಾಡ್ಬೋದು. ಗೊತ್ತಿಲ್ಲ ನಿಮಗೆ ಮುಂದೆ ಬರೋ ಅಪ್ಡೇಟ್ ಒಂದೊಂದು ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ ಎಲ್ಲೆಲ್ಲಿ ಏನೇನು ರೆಡಿ ಆಗುತ್ತೆ ಅಂತೇಳಿ. ಸೊ ಮಿಸ್ ಮಾಡದೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಫಾಲೋ ಮಾಡ್ಕೊಂಬಿಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫಾಲೋ ಮಾಡ್ಕೊಂಡು ವಿಡಿಯೋನ ನೋಡಿ. ಸೊ ಪ್ರೆಸೆಂಟ್ ಇವತ್ತು ನಾಲ್ಕನೇ ತಾರೀಕಿಗೆ ಅಪ್ಡೇಟ್ ಇಷ್ಟಿದೆ. ಶಾಪ್ಗಳು ಬರ್ತವೆ, ಇಲ್ಲೆಲ್ಲ ಶಾಪ್ಗಳು ಬರ್ತವೆ. ಸೊ ಇಲ್ಲೆಲ್ಲ ನಿಮಗೆ ಗೇಮ್ಸ್ ಅಂದರೆ ಒಂಥರ ಏನಪ್ಪ ಎಕ್ಸಿಬಿಷನ್, ಎಸ್ ಎಕ್ಸಿಬಿಷನ್ ಬರ್ತಾ ಇದೆ ಇಲ್ಲಿ. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಮಂಟಪ. ಸೊ ಅಪೋಸಿಟ್ ಏನು ಸಖತ್ತಾಗಿರುತ್ತಲ್ಲ. ಸೊ ಇಲ್ಲಿ ಗೇಮ್ ಆಡ್ತಾ ಆಡ್ತಾ ಗಣಪತಿ ನೋಡ್ಕೊಂಬಂದು ಸಖತ್ತಾಗಿರುತ್ತೆ. ಸೊ ಫೈನಲಿ ಸೋಮವಾರದ ಅಪ್ಡೇಟ್ ಇಷ್ಟು. ಬೇಗ ಇನ್ನೂ ಅಪ್ಡೇಟ್ಗಳು ವಿಡಿಯೋಗಳು ಬರ್ತಾ ಇರ್ತವೆ. ಈ ವಿಡಿಯೋ ಆದಮೇಲೆ ನಿಮಗೆ ನೆಕ್ಸ್ಟು ನಮ್ಮ ಶಿವಮೊಗ್ಗ ಶಿವಮೊಗ್ಗದ ಇಷ್ಟೇ ಇದೆ, ಶಿವಮೊಗ್ಗದೊಂದು ನಿಮಗೆ ಅಪ್ಡೇಟ್ ಕೊಡೋದಿದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕ ಅಪ್ಡೇಟ್ ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದೆ ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks watching, bye bye, take care. ಸಿಗೋಣ ಇನ್ನೊಂದಲ್ಲಿ.